ರವೀಂದ್ರ ನಾಯಕ್ ಅನ್ನುವಂಥ ಅತಿ ಕೆಟ್ಟ ಪದವನ್ನು ಬಳಸಿಕೊಂಡು ಆತನನ್ನು ಕೊಂದು ಹಾಕಿ ಅಂತ ಹೇಳಿ ಹೇಳಿದ್ದ ಪ್ರಭಾಕರ್ ಭಟ್ರು ಅವರು ನಿನ್ನೆ ಕೂಡ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಏನಂತ ಹೇಳಿದ್ರೆ, ಹಿಂದೂ ಮ ಹೆಣ್ಮಕ್ಳು ಏನಿದೆ ಚೂರಿಯನ್ನು ಇಟ್ಟುಕೊಂಡು ನಡೆಯಿರಿ ಅಂತರವಾಗಿ ಪ್ರಭಾಕರ್ ಭಟ್ರು ಅಂತವರು, ಸೂಲಿಬೆಲೆ ಅಂತವರು, BJP ಯ ಭರತ್ ಶೆಟ್ಟಿ ಅಂತಹ ಶಾಸಕರುಗಳು ನಿರಂತರವಾಗಿ ಬೇರೆ ಬೇರೆ BJP ಯ ನಾಯಕರುಗಳು ಬಂದು, ಸಂಘ ಪರಿವಾರದ ನಾಯಕರು ಬಂದು ಕೆಡಿಸುವಂತಹ ರೀತಿಯಲ್ಲಿ ದ್ವೇಷ ಭಾಷಣವನ್ನ, ಪ್ರಚೋದನಕಾರಿ ಭಾಷಣಗಳನ್ನ ಮಾಡ್ತಾ ಇದ್ದಾರೆ.
ಎಸ್ ಡಿ ಪಿ ಐ ಏನು ಒತ್ತಾಯ ಮತ್ತು ಯಾವ ರೀತಿ ತನಿಖೆ ಆಗ್ಬೇಕಂತ ಒತ್ತಾಯ?
ಎಸ್ ಡಿ ಪಿಯ ತನಿಖೆ ವಿಚಾರದಲ್ಲಿ ಎಸ್ ಡಿ ಪಿ ಹೇಳುವಂತಹದ್ದು ಒಂದು ಹೊಸ ತನಿಖಾ ತಂಡವನ್ನು ಈಗಾಗಲೇ ರಾಜ್ಯ ಸರ್ಕಾರ ಘೋಷಣೆ ಮಾಡಬೇಕು. ಇದರ ಈ ಒಟ್ಟು ಪ್ರಕರಣದಲ್ಲಿ ಯಾಕಂತ ಹೇಳಿದ್ರೆ, ನಿನ್ನೆ ಮಂಗಳೂರು ಕಮಿಷನರ್ ಅವರು ವೆರಿ ಕ್ಲಿಯರ್ ಆಗಿ ಹೇಳಿರುವಂಥದ್ದು ಏನಂತ ಹೇಳಿದ್ರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಇದು ಪ್ರಥಮವಾದಂತಹ ಗುಂಪು ಹತ್ಯೆ, ಈವರೆಗೆ ನಡೆದಿಲ್ಲ ಅಂತೇಳಿ ಅವರು ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ. ಹಾಗಾಗಿ ಇಂಥ ಒಂದು ಘಟನೆ ನಡೆದಿದೆ, ಇದು ಮರುಕಳಿಸದೇ ಇರುವುದಾದ ಮರುಕಳಿಸಬಾರ್ದು ಅಂತ ಹೇಳಿದ್ರೆ ಸರ್ಕಾರ ಕೂಡಲೇ ಎಚ್ಚರಗೊಂಡು ಒಂದು ಸೂಕ್ತವಾದಂಥ ಒಂದು ತನಿಖಾ ಸಂಸ್ಥೆಯನ್ನು, ನಿವೃತ್ತ ನ್ಯಾಯಾಧೀಶರ ನೇತೃತ್ವದಲ್ಲೂ ಆಗ್ಬೋದು, ತನಿಖಾ ಸಂಸ್ಥೆಯನ್ನು ನೇಮಕ ಮಾಡಿಕೊಂಡು ಇದರ ತನಿಖೆಯನ್ನು ನಡೆಸಬೇಕು. ಜೊತೆಗೆ ಇದರಲ್ಲಿ ಏನು ಲೋಕಲ್ ಇನ್ಸ್ಪೆಕ್ಟರ್ ಏನಿದ್ದಾರೆ ಅವರ ಈ ಒಟ್ಟು ನಡೆಯ ಕುರಿತು ನಮಗೆ ತುಂಬ ಸಂಶಯ ಇದೆ. ಹಾಗಾಗಿ ಅವರನ್ನು ತನಿಖೆಯಿಂದ ಹೊರಗಿಡಬೇಕು ಮತ್ತು ಕೂಡಲೇ ಅಮಾನತುಗೊಳಿಸಬೇಕು. ಅದೇ ರೀತಿಯಲ್ಲಿ ಆ ಕುಟುಂಬಕ್ಕೆ ಐವತ್ತು ಲಕ್ಷ ಪರಿಹಾರವನ್ನು ಘೋಷಣೆ ಮಾಡಬೇಕು. ಇಲ್ಲಿಯ ಜಿಲ್ಲಾಧಿಕಾರಿ ಅದನ್ನು ಅವರ ಕುಟುಂಬವನ್ನು ಇವತ್ತು ಭೇಟಿ ಮಾಡಿಕೊಂಡು ಅವರ ಕುಟುಂಬಕ್ಕೆ ಹೋಗಿ ಅದನ್ನು ಅನೌನ್ಸ್ ಮಾಡಬೇಕು. ಎಲ್ಲದಕ್ಕೂ ಬಿಗಿಲಾಗಿ ದಕ್ಷಿಣ ಕನ್ನಡ ಜಿಲ್ಲೆಯ ಜನತೆಗೆ ಒಂದು ಶಾಂತಿಯ ವಾತಾವರಣ ಬೇಕಾಗಿದೆ. ಈ ಶಾಂತಿಯ ವಾತಾವರಣವನ್ನು ನಿರಂತರವಾಗಿ ಪ್ರಭಾಕರ್ ಭಟ್ರಂಥವರು, ಸೂಲಿಬೆಲೆ ಅಂತವರು, BJP ಯ ಭರತ್ ಶೆಟ್ಟಿ ಅಂತಹ ಶಾಸಕರುಗಳು ನಿರಂತರವಾಗಿ ಬೇರೆ ಬೇರೆ BJP ಯ ನಾಯಕರುಗಳು ಬಂದು, ಸಂಘ ಪರಿವಾರದ ನಾಯಕರು ಬಂದು ಕೆಡಿಸುವಂತಹ ರೀತಿಯಲ್ಲಿ ದ್ವೇಷ ಭಾಷಣವನ್ನು, ಪ್ರಚೋದನಕಾರಿ ಭಾಷಣಗಳನ್ನು ಮಾಡ್ತಾ ಇದ್ದಾರೆ. ಧರ್ಮ ಧರ್ಮಗಳ ನಡುವೆ ಎತ್ತಿ ಕಟ್ಟುವಂತಹ ರೀತಿಯಲ್ಲಿ ಹೇಳಿಕೆಗಳನ್ನು ನೀಡಿದ್ದಾರೆ. ಪ್ರಭಾಕರ್ ಭಟ್ರು ಅವರು ನಿನ್ನೆ ಕೂಡ ಒಂದು ಹೇಳಿಕೆಯನ್ನು ನೀಡಿದ್ದಾರೆ. ಏನಂತ ಹೇಳಿದ್ರೆ, ಹಿಂದೂ ಮ ಹೆಣ್ಮಕ್ಳು ಏನಿದೆ ಚೂರಿಯನ್ನು ಇಟ್ಟುಕೊಂಡು ನಡೆಯಿರಿ ಅಂತ ಹೇಳಿದ್ರೆ ಒಂದು ಸಮಾಜವನ್ನೇ ಕುಕೃತ್ಯಕ್ಕೆ ಪ್ರೇರೇಪಣೆ ಮಾಡುವ ರೀತಿಯಲ್ಲಿ, ಹಿಂಸೆಗೆ ಪ್ರೇರಿಸುವ ರೀತಿಯ ಒಂದು ಹೇಳಿಕೆಯನ್ನ ಒಬ್ಬ ನಲಾಯಕ್ ಸಂಘ ಪರಿವಾರದ ನಾಯಕ ನಿನ್ನೆ ಹೇಳಿಕೆ ಕೊಟ್ಟಿದ್ದಾರೆ. ಇಂಥ ವಿಚಾರಗಳು ನಡೆದಾಗ Congress ಸರ್ಕಾರ ಅಲ್ಲಿ ಯಾವುದೇ ಒತ್ತಡಕ್ಕೊಳಗಾಗದೆ ಅಥವಾ ಸಂಘ ಪರಿವಾರದ ಅಂಡರ್ಸ್ಟ್ಯಾಂಡಿಂಗ್ಗೊಳಗಾಗದೆ ಇವರಿಂಥವರ ಮೇಲೆ ಕಠಿಣವಾದಂತಹ ಕಾನೂನುಗಳನ್ನು ಉಪಯೋಗಿಸಿಕೊಂಡು ಕೇಸು ದಾಖಲಿಸಿಕೊಂಡು ಅಟ್ಲೀಸ್ಟ್ ಒಂದು ಆರು ತಿಂಗಳಾದರೂ ಅವರನ್ನು ಸಮಾಜದಿಂದ ಜೈಲಿನಲ್ಲಿಡುವಂಥ ಒಂದು ಕೆಲಸಕ್ಕೆ ಕೈ ಹಾಕಿದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಶಾಂತಿ ನೆಲೆಸುತ್ತೆ, ನೆಮ್ಮದಿ ಇರುತ್ತೆ, ಜನ ಸೌಹಾರ್ದಯುತವಾಗಿ ಬಾಳ್ತಾರೆ. ಅಂತಹ ದಿನಗಳನ್ನಾಗಿದೆ ನಾವು ಬಯಸುವಂಥದ್ದು. ಎಸ್ ಡಿ ಪಿ ಸರ್ಕಾರದೊಂದಿಗೆ ಹೇಳ್ ಅವರು ಸರ್ಕಾರ ಬಂದಾಗ ಹೇಳಿದರು, ಕೋಮು ಏನು ವಿರೋಧಿ ದಳ ತಂತ ಇದ್ದೇವೆ, ಇಲ್ಲಿ ಕಡಿವಾಣ ಹಾಕ್ಲಿಕ್ಕೆ ಅಂತೇಳಿ. ಅದು ಏನಾಯ್ತು ಅಂತೇಳಿ ಇದುವರೆಗೆ ನಮ್ಗೆ ಗೊತ್ತಿಲ್ಲ. ಎಲ್ಲ ಪ್ರಕರಣಗಳು ನಡೆದಾಗಲೂ ಕೂಡ, ಬಹಳಷ್ಟು ಸಂಶಯಗಳು ಇದ್ದಾಗಲೂ ಕೂಡ ಸರ್ಕಾರ ಏನೂ ಕೂಡ ಮಾತಾಡ್ತಾ ಇಲ್ಲ. ಯಾಕೆ ಈ ರೀತಿ ನಡೀತಾ ಇದೆ? ಅದೇ ರೀತಿಯಲ್ಲಿ ಉಸ್ತುವಾರಿ ಸಚಿವರುಗಳಾಗಿರ್ಬೋದು, ಗೃಹ ಸಚಿವರಾಗಿರ್ಬೋದು, ಎಲ್ಲರೂ ಕೂಡ ಬೇಜವಾಬ್ದಾರಿಯ ಹೇಳಿಕೆಗಳನ್ನು ನೀಡುವಂತಹದ್ದು, ಅಥವಾ ಇಂಥ ಘಟನೆಗಳು ನಡೆದಾಗ ಜಿಲ್ಲೆಯಲ್ಲಿ ಬಂದು ಮಂಗಳೂರಿನಲ್ಲಿ ಬಂದು ಕೂತು ಕಾನೂನು ವ್ಯವಸ್ಥೆಯನ್ನ ನಿರ್ದೇಶನ ಮಾಡುವುದು ಬಿಟ್ಟು ಬೆಂಗಳೂರಿನಲ್ಲಿ ಕೂತು ಮಾಧ್ಯಮದ ಮೂಲಕ ಏನೇನೋ ಹೇಳುವಂತಹದ್ದು, ಇಲ್ಲಿಯ ಶಾಂತಿಯನ್ನ ಇನ್ನಷ್ಟು ಹದಗೆಡಿಸುವ ರೀತಿಯಲ್ಲಿ ಸ್ಟೇಟ್ಮೆಂಟ್ಗಳನ್ನು ಕೊಡುವಂತಹದ್ದು, ಇದೆಲ್ಲ ಒಪ್ಪಲಿಕ್ಕೆ ಸಾಧ್ಯವಿಲ್ಲ. ಇಂತಹ ವಿಚಾರಗಳಲ್ಲಿ ಸರ್ಕಾರ ಇನ್ನಾದರೂ ಎಚ್ಚರಗೊಳ್ಳಬೇಕು. ಇಲ್ಲದಿದ್ದರೆ ಜಿಲ್ಲೆಯ ಜನ ಇನ್ನಷ್ಟು ಶಕ್ತವಾಗಿ ಈ ರೀತಿಯ ವಿಚಾರ ನಡೆಗಳ ವಿರುದ್ಧ ಧ್ವನಿಯನ್ನು ಎತ್ತಾ ಇದ್ದಾರೆ, ಪ್ರತಿಭಟನೆಗಳನ್ನು ಮಾಡ್ತಾರೆ. ಅವಾಗ ಸರ್ಕಾರ ಮುಜುಗರಕ್ಕೀಡಾಗುವಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಬೋದು. ಇವತ್ತು ಕೂಡ ನಾವೇನು ಮಾಡಿದ್ದೇವೆ, ಏನು ಈ ಹೇಳಿಕೆಯನ್ನು ಕೊಟ್ಟಿದ್ದಾರೆ ಗೃಹ ಸಚಿವರು, ಅದನ್ನು ಅವರು ಹಿಂಪಡೆಯಬೇಕು. ಅದು ಖಂಡನೀಯ, ಅದು ಒಪ್ಪುವಂಥದ್ದಲ್ಲ. ಮತ್ತು ಈ ಕೊಲೆಯ ಪ್ರ ಪ್ರಮುಖ ಕಲ್ಪಿಟ್ ಯಾರಿದ್ದಾನೆ, ರವೀಂದ್ರ, ಆತನನ್ನು ಕೂಡಲೇ ಅರೆಸ್ಟ್ ಮಾಡುವಂಥ ಎಲ್ಲ ಪ್ರಕ್ರಿಯೆಗಳನ್ನು ಮಾಡಬೇಕಂತೇಳಿ ಬೇಡಿಕೆ ಇಟ್ಟು ಇವತ್ತು ಪ್ರತಿಭಟನೆಯನ್ನು ನಾಲ್ಕುವರೆಗೆ ಹಮ್ಮಿಕೊಂಡಿದ್ದೇವೆ.
ಈಗ ಗೃಹ ಸಚಿವರು ರಾಜೀನಾಮೆ ಯಾಕೆ?
ಗೃಹ ಸಚಿವರು ರಾಜೀನಾಮೆ ಯಾಕೆ ಕೊಡಬೇಕಂತ ಹೇಳಿದ್ರೆ, ನಿನ್ನೆ ಕಮಿಷನರ್ ಅವರು ಪ್ರೆಸ್ ಮೀಟಲ್ಲಿ ಎಲ್ಲ ವಿಚಾರವನ್ನು ಹೇಳಿದರು. ಆ ನಂತರ ಭರತ್ ಶೆಟ್ಟಿ ಅಂತವರ ಬಾಯಲ್ಲಿ ಬರುವಂತಹ ಮಾತುಗಳನ್ನ ಗೃಹ ಸಚಿವರು ಹೇಳ್ತಾರಂತ ಹೇಳಿದ್ರೆ, ಗೃಹ ಸಚಿವರು ಸರ್ಕಾರದ ಭಾಗವಾಗಿದ್ದಾರಾ, BJP ಸಂಘ ಪರಿವಾರದ ಭಾಗವಾಗಿದ್ದಾರಾ ಅನ್ನುವಂಥ ಸಂಶಯ ಕರ್ ದಕ್ಷಿಣ ಕನ್ನಡ ಜಿಲ್ಲೆ ಜನಸಾಮಾನ್ಯರಲ್ಲಿ ಮೂಡ್ತಾ ಇದೆ. ಮಾತ್ರವಲ್ಲ, ಇದು ಪ್ರಥಮ ವೇಣಿಗೆಯಲ್ಲ ಈ ರೀತಿಯ ಬೇಜವಾಬ್ದಾರಿ ಹೇಳಿಕೆಗಳನ್ನು ಇವರು ನೀಡ್ತಾ ಇರುವಂಥದ್ದು. ನಿನ್ನೆಯ ಹೇಳಿಕೆ ಅಂತೂ ತೀರಾ ಬಾಲಿಶವಾದಂಥ ಹೇಳಿಕೆ. ಹಾಗಾಗಿ ಈ ರೀತಿಯ ಸಂದರ್ಭದಲ್ಲಿ ಬೇಜವಾಬ್ದಾರಿಯ ಹೇಳಿಕೆಯನ್ನು ನೀಡಿದಂಥದ್ದನ್ನು ನೈತಿಕ ಹೊಣೆಯನ್ನು ಹೊತ್ತುಕೊಂಡು ಅವರು ರಾಜೀನಾಮೆಯನ್ನು ನೀಡಬೇಕು ಅನ್ನೋದಾಗಿದೆ ನಾವು ಹೇಳುವಂಥದ್ದು.
ಅವನು ಸಾವನ್ನಪ್ಪಿದವನಿಗೆ ಜೈ ಶ್ರೀರಾಮ್ ಹೇಳಲಿಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಅಂತ ಹೇಳ್ತಾರೆ, ಯಾವ ಆಧಾರದ?
ಸ್ಥಳೀಯರು ಹೇಳ್ತಾ ಇರುವಂತಹದ್ದು, ಆತನಿಗೆ ಹೊಡೆಯುವಾಗ ಜೈ ಶ್ರೀರಾಮ್ ಹೇಳುವಂತಹ ಇದನ್ನು ಮಾಡಿದ್ದಾರೆ, ಅವರು ಆಹ್ಲಾದಿಸಿಕೊಂಡು ಹೊಡೆದಿದ್ದಾರೆ, ಅವರು ಒಂದು ಕರುಣವಿಲ್ಲದೆ ಅಮಾನವೀಯ ರೀತಿಯಲ್ಲಿ ಕಿರುಚಾಡಿಕೊಂಡು ಹೊಡೆದಿದ್ದಾರೆ. ರವೀಂದ್ರ ನಾಯಕ್ ಅನ್ನುವಂಥ ಅತಿ ಕೆಟ್ಟ ಪದವನ್ನು ಬಳಸಿಕೊಂಡು ಆತನನ್ನು ಕೊಂದು ಹಾಕಿ ಅಂತ ಹೇಳಿ ಹೇಳಿದ್ದ, ಇದನ್ನು ಸ್ಥಳೀಯರು ಹೇಳಿದ್ದಾರೆ. ನಮಗೂ ಕೂಡ ಸಂಶಯ ಇದೆ, ಈ ರೀತಿಯಾದಂಥ ಹೇಳಿಕೆಗಳನ್ನು ಹೇಳಿದ್ದಾರೆ, ಇದನ್ನು ಬಹಿರಂಗಗೊಳಿಸಬೇಕು. ಅವರು ಹೇಳಿಲ್ಲದಿದ್ರು ಅದನ್ನು ಬಹಿರಂಗಗೊಳಿಸಲಿ, ವಿಡಿಯೋಗಳನ್ನು ಬಿಡಲಿ. ಪೊಲೀಸ್ ಇಲಾಖೆಗಳೊಂದಿಗೆ ಹತ್ತು ಇಪ್ಪತ್ತು ಮಂದಿಯನ್ನು ಬಂಧಿಸಿದವರ ಇಪ್ಪತ್ತು ಮೊಬೈಲ್ಗಳಿರ್ಬೋದು, ಆ ಮೊಬೈಲ್ಗಳನ್ನು ಅವರು ರಿಟ್ರೀವ್ ಮಾಡಲಿ. ಡಿಲೀಟ್ ಆದ ವಿಡಿಯೋಗಳನ್ನು ಕೂಡ ಮತ್ತೆ ರಿಯಾಕ್ಟಿವೇಟ್ ಮಾಡುವಂಥ ಬಹಳಷ್ಟು ಸಲಕರಣೆಗಳು, ಟೆಕ್ನಾಲಜಿ ಈಗಾಗಲೇ ಸೈಬರ್ ವಿಂಗಲ್ಲಿ ಇದೆ.
ಸೈಬರ್
ಆ ಸೈಬರ್ ವಿಂಗ ಅದು ಆ ಮೊಬೈಲನ್ನು ಮಾಡಿಕೊಂಡು ಅದನ್ನು ರಿಟ್ರೀವ್ ಮಾಡಲಿ, ಮಾಡಿಕೊಂಡು ಅದನ್ನು ಬಹಿರಂಗಪಡಿಸಲಿ, ಮಾಧ್ಯಮಗಳಿಗೆ ನೀಡಲಿ, ಮಾಧ್ಯಮಗಳಿಗೆ ನೀಡಲಿ, ನಮಗೇನು ಪ್ರಾಬ್ಲಮ್ ಇಲ್ಲ.
ಪಾಕಿಸ್ತಾನ ಜಿಂದಾಬಾದ್ ಅಂತ ಘೋಷಣೆ ಕೂಗಿದ್ದಾನೆ ಅಂತ ಹೇಳ್ತಿದ್ದಾರೆ, ಏನು ಹೇಳ್ತೀರಾ ನೀವು?
ನಾವು ಹೇಳುವಂತಹದ್ದು ಆತನ ಮನೆಯವರು ಹೇಳುವ ರೀತಿಯಲ್ಲಿ, ಆತನನ್ನು ನೋಡುವಂತಹವರು ಹೇಳುವ ರೀತಿಯಲ್ಲಿ, ಆತ ಹೆಕ್ಕಿದಂತಹ ಬಾ ಖಾಲಿ ಬಾಟಲ್ಗಳನ್ನು ಕೊಂಡೋಗಿ ಯಾವ ಎಲ್ಲಿಗೆಲ್ಲ ಮಾರ್ತಾನೋ ಅವರೆಲ್ಲ ಹೇಳುವ ರೀತಿಯಲ್ಲಿ ಏನಂತ ಹೇಳಿದ್ರೆ, ಆ ವ್ಯಕ್ತಿ ಅಷ್ಟಕ್ಕೂ ಕೂಡ ಅವೇರ್ ಆದಂಥ ವ್ಯಕ್ತಿ ಅಲ್ಲ. ಆ ವ್ಯಕ್ತಿ ತೀವ್ರ ಮುಗ್ಧನಾದಂಥ ಒಬ್ಬ ವ್ಯಕ್ತಿ. ನೀವೆಲ್ಲ ಕೆಲವರನ್ನು ನೋಡಿರ್ಬೋದು, ಇಂಥದ್ದನ್ನು ಹೆಕ್ತಾರೆ, ಎಲ್ಲೋ ಕೊಂಡೋಗಿ ಮಾರ್ತಾರೆ, ಇದು ಬ್ರಿಡ್ಜ್ ಅಡಿಯಲ್ಲಿ ಮಲಗ್ತಾರೆ, ಅಥವಾ ಬಸ್ ಸ್ಟ್ಯಾಂಡ್ ಬದಿಯಲ್ಲಿ ಮಲಗ್ತಾರೆ, ರೈಲ್ವೆ ಸ್ಟೇಷನಲ್ಲಿ ಮಲಗ್ತಾರೆ. ಇಂಥ ಒಬ್ಬ ಒಂದು ಒಂದು ಮುಗ್ಧವಾದಂಥ ಒಂದು ಬಡ ಜೀವನ ಜೀವ ಅದು. ಆ ವ್ಯಕ್ತಿ ಆ ರೀತಿ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಆತನ ಬ್ರದರ್ ಬಂದಿದ್ರು, ಅಬ್ದುಲ್ ಜಬ್ಬಾರ್, ತುಂಬ ಜೆಂಟಲ್ ಮ್ಯಾನ್ ಇದ್ದಾನೆ. ಅವನು ಹೇಳುವಂಥದ್ದು, ನನ್ನ ನನ್ನನ್ನು ನೋಡಿದರೆ, ಅವನನ್ನು ನೋಡಿದರೆ ನನ್ನ ತಮ್ಮ ಅಂತ ನೀವು ಹೇಳಲ್ಲ, ಅಷ್ಟಕ್ಕೂ ಕೂಡ ಮುಗ್ಧವಾಗಿ ಬದುಕುವಂಥ ಒಂದು ಜೀವ ಅದು. ಆ ವ್ಯಕ್ತಿ ಮ ವ್ಯಕ್ತಿಯನ್ನು ಯಾಕೆ ಕೊಂದರು ಅಂತ ಹೇಳುವಾಗ ನಮಗೆ ಶಾಕ್ ಆಗ್ತಾ ಇದೆ. ಯಾವುದೇ ಆರ್ಗನೈಸಿಂಗಲ್ಲಿಲ್ಲ, ಪೊಲಿಟಿಕಲ್ ಇದು ಅವೇರ್ಡ್ ಅಲ್ಲ. ಈ ರೀತಿ ಹೇಳಲಿಕ್ಕೆ ಆಲೋಚನೆ ಮಾಡಲಿಕ್ಕೂ ಕೂಡ ಅವನಿಂದ ಸಾಧ್ಯ ಇಲ್ಲ. ಆ ರೀತಿಯಾದಂಥ ಒಂದು ಮಾನಸಿಕತೆ ವ್ಯತ್ಯಾಸ ಇದೆ. ಅಂಥ ಒಂದು ವ್ಯಕ್ತಿಯನ್ನು ಯಾಕೆ ಇವರು ಕೊಂದರು, ಅಷ್ಟು ಕೂಡ ಕ್ರೌರ್ಯ ಯಾಕೆ ಮೆರೆದ್ರು ಅಂತ ಹೇಳಿ ಅವರು ಬಯಸ್ತಾ ಇರುವಂಥ.
ಅವನು ಇನ್ನೇನು ಎಷ್ಟು ಸಮಯ ಆಯ್ತು ಈ ಕಡೆ ಬಂದು? ಅವನು ಏನು ಮಾಡ್ತಾ ಇದ್ದ ಕೆಲಸ?
ಅವರ ಮನೆಯವರು ಹೇಳುವ ರೀತಿಯಲ್ಲಿ ಆತ ಮನೆಯಲ್ಲಿ ಇರುವುದಿಲ್ಲ, ಎರಡು ತಿಂಗಳಿಗೊಮ್ಮೆ ಮೂರು ತಿಂಗಳಿಗೊಮ್ಮೆ ಮನೆಯಿಂದ ಬರ್ತಾರೆ, ಆ ಕಡೆ ಈ ಕಡೆ ಎಲ್ಲ ಹೋಗ್ತಾನೆ. ಯಾವಾಗಾದ್ರೂ ಒಮ್ಮೆ ಮನೆಗೆ ಬಂದು ತಾಯಿಗೆ ಏನಾದರೂ ದುಡಿದದಲ್ಲಿದ್ದರೆ ದುಡ್ಡು ಕೊಟ್ಟು ಹೋಗ್ತಾನೆ. ಯಾರಲ್ಲೂ ಅಷ್ಟು ಮಾತುಕತೆ ಇಲ್ಲ, ಈ ಥರ ಸುತ್ತಾಡ್ತಾ ಇರ್ತಾರೆ. ಇಲ್ಲಿಗೆ ಬಂದಿದ್ರು ಏನೋ ಇವತ್ತು ಮಲಯಾಳಂ ನ್ಯೂಸಲ್ಲಿ ಹೇಳುವಾಗೆ ರಿಪೋರ್ಟರ್ ಚಾನಲಲ್ಲಿ ಹೇಳ್ತಾ ಇದ್ರು ಬೆಳಿಗ್ಗೆ, ಅದು ಪೆರ್ನಾಳಿಗಿಂತ ಎರಡು ದಿನ ಮುಂಚೆ ಮನೆಗೆ ಬಂದು ತಾಯಿಗೆ ದುಡ್ಡೆಲ್ಲ ಕೊಟ್ಟು ಬಂದಿದ್ದಾರೆ ಅಂತೇಳಿ. ಬಹುಶಃ ಆ ಬಂದವನು ಮತ್ತೆ ಮನೆಗೆ ಹೋಗಿಲ್ಲ, ಇಲ್ಲೆಲ್ಲೋ ಕರಗಿ ಕರಗ್ತಾ ಇದ್ದಿರ್ಬೋದು ಅಂತೇಳಿ ನಮಗೆ ಅನಿಸ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು Eedina dot com YouTube channel subscribe ಮಾಡಿ ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.